ಮನುಷ್ಯನ ಜೀವನದಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆ ಆ ಕ್ಷಣದಲ್ಲಿ ತುಂಬ ದೊಡ್ಡದಾಗಿ ಕಾಣುತ್ತೆ. ಕಾಲಕ್ರಮೇಣ ಆದಂತೆ ಸಮಸ್ಯೆಗಳು ಕಿರಿದಾಗುತ್ತಾ ಬರುತ್ತೆ. ಆದರೆ ಕೆಲವು ಸಮಸ್ಯೆಗಳು ತುಂಬ ದೊಡ್ಡದಾಗಿ ದೊಡ್ಡ ಅನಾಹುತಗಳನ್ನು ಉಂಟು ಮಾಡುವ ಸಾಧ್ಯತೆ ಇರುತ್ತೆ. ಅಂತಹ ಸಮಸ್ಯೆಗಳು, ತೊಂದರೆಗಳನ್ನು ಆಗಿಂದಾಗಲೇ ನಾವು ನಿವಾರಣೆ ಮಾಡಿಕೊಳ್ಳಬೇಕು, ಪರಿಹರಿಸಿಕೊಳ್ಳಬೇಕು. ಜ್ಯೋತಿಷ್ಯ ಶಾಸ್ತ್ರದ ಅನುಸಾರವಾಗಿ ಬೇವಿನ ಮರದ ಬುಡದಲ್ಲಿ ಈ ಕೆಲವು ವಸ್ತುಗಳನ್ನು ಇಟ್ಟು ನೀವು ಭಕ್ತಿಯಿಂದ ಈ ಮಂತ್ರವನ್ನು ಹೇಳಿ ಪ್ರಾರ್ಥನೆ ಮಾಡಿಕೊಂಡಿದ್ದೇ ಆದಲ್ಲಿ ನಿಮಗಿರ್ತಕ್ಕಂತಹ ಅದೆಷ್ಟೇ ದೊಡ್ಡ ಸಮಸ್ಯೆ ಆಗಲಿ ದೈವ ಬಲದಿಂದ ಎಲ್ಲವೂ ನಿವಾರಣೆ ಆಗುತ್ತದೆ. ದೇವಾನುದೇವತೆಗಳು ಇರುವಂತಹ ಬೇವಿನ ವೃಕ್ಷ ತುಂಬ ಪವರ್ಫುಲ್ ಆದದ್ದು. ಅದು ಯಾವ ವಸ್ತು ಮತ್ತು ಯಾವೆಲ್ಲ ಮಂತ್ರಗಳನ್ನು ಹೇಳಬೇಕು ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳು ಎದುರಾಗುತ್ತಲೇ ಇರುತ್ತೆ. ಅನಿರೀಕ್ಷಿತವಾಗಿ ಕೆಲವೊಮ್ಮೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿದ್ದಂತಹ ಕೆಲವು ತಪ್ಪುಗಳಿಂದ ಅನಾಹುತಗಳು ಸಂಭವಿಸುತ್ತದೆ. ಅದನ್ನು ಸರಿಪಡಿಸಿಕೊಳ್ಳುವುದು ಹೇಗೆ? ಅನಿರೀಕ್ಷಿತವಾಗಿ ಹಣಕಾಸಿನ ಸಮಸ್ಯೆಗಳು, ಒತ್ತಡಗಳು ಮತ್ತು ಉದ್ಯೋಗದಲ್ಲಿ ಸಮಸ್ಯೆಗಳು, ಮನೆಯಲ್ಲಿ ವಿನಾಕಾರಣ ಜಗಳ ಕದನಗಳು, ಪತಿಪತ್ನಿಯರಲ್ಲಿ ಆಗುವಂತಹ ಸಾಮಾನ್ಯ ಸಮಸ್ಯೆಗಳು ದೊಡ್ಡದಾಗಿ ತಿರುಗಿಕೊಳ್ಳುವುದು, ಇಂತಹ ಅನೇಕ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೆ ನಾವು ತಿಳಿಸುವ ಹಾಗೆ ಜ್ಯೋತಿಷ್ಯ ಶಾಸ್ತ್ರದ ಅನುಸಾರವಾಗಿ ಬೇವಿನ ಮರದ ಬುಡದಲ್ಲಿ ಕೆಲವೊಂದು ವಸ್ತುಗಳನ್ನು ಇಟ್ಟು ನೀವು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಆ ವಸ್ತುಗಳು ಯಾವುದು ಅಂದರೆ, ಶುಕ್ರವಾರ ಬೆಳಗ್ಗೆ ಬೇಗ ಎದ್ದು ತಣ್ಣೀರಿನಿಂದ ಸ್ನಾನ ಮಾಡಿದ ಬಳಿಕ ಮಣ್ಣಿನ ತಟ್ಟೆ ಅಥವಾ ಮರದಿಂದ ಮಾಡಿರುವಂತಹ ತಟ್ಟೆ, ಮಣ್ಣಿನ ತಟ್ಟೆ ಅಂದರೆ ತುಂಬ ಸೂಕ್ತವಾದದ್ದು, ಅಥವಾ ಪೇಪರ್, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕು ಅಥವಾ ಹಿತ್ತಾಳೆ, ಸ್ಟೀಲು, ತಾಮ್ರ ಇಂತಹ ತಟ್ಟೆಗಳನ್ನು ಉಪಯೋಗಿಸಬೇಡಿ. ಬೆಟರ್ ಬೆಸ್ಟ್ ಅಂತಂದರೆ ನೀವು ಮಣ್ಣಿನ ತಟ್ಟೆಯನ್ನು ಉಪಯೋಗಿಸಬೇಕು. ಬಿಳಿ ಸಾಸಿವೆ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಬಿಳಿ ಸಾಸಿವೆಯ ಜೊತೆಗೆ ಎಂಟು ಲವಂಗವನ್ನು ತೆಗೆದುಕೊಳ್ಳಬೇಕು. ಅದರ ಜೊತೆಗೆ ಎಂಟು ಒಣಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಬೇಕು ಹಾಗೂ ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಬೇಕು. ಅದು ಸಹ ಎಂಟು ಅರಿಶಿಣದ ಕೊಂಬು ಮತ್ತು ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿ ಒಂಬತ್ತು ಕರ್ಪೂರಗಳನ್ನು ಅದರ ಮಧ್ಯದಲ್ಲಿಟ್ಟು ಹಚ್ಚಬೇಕು. ನಿಮಗಿರುವಂತಹ ಕಷ್ಟಗಳನ್ನೆಲ್ಲ ಸರಿ ಹೋಗುವಂತೆ ಬೇಡಿಕೊಂಡಾದ ನಂತರ ನೀವು ಅದನ್ನು ಸಂಕಲ್ಪ ಮಾಡಿ ಒಂದು ದಿವಸದ ಮಟ್ಟಿಗೆ ನಿಮ್ಮ ಮನೆಯಲ್ಲಿ ಅದನ್ನು ಇರಿಸಿ ಮನೆ ದೇವರ ಮುಂದೆ ಪ್ರಾರ್ಥನೆಗಳನ್ನು ಮಾಡಿ ಲವಂಗವನ್ನು ಕರ್ಪೂರದೊಂದಿಗೆ ಸುಡಬೇಕು, ಒಣಮೆಣಸನ್ನು ಕರ್ಪೂರದೊಂದಿಗೆ ಸುಡಬೇಕು. ಇದಿಷ್ಟನ್ನು ನೀವು ಒಂದು ಹಳದಿ ಬಟ್ಟೆಯಲ್ಲಿ ಗಂಟು ರೀತಿಯಲ್ಲಿ ಕಟ್ಟಿ ಮಣ್ಣಿನ ತಟ್ಟೆಯ ಸಮೇತ ತೆಗೆದುಕೊಂಡು ಹೋಗಿ ಬೇವಿನ ಮರದ ಬುಡಕ್ಕೆ ಅದನ್ನು ಇಡಬೇಕು. ಬೇವಿನ ಮರದ ಬುಡದಲ್ಲಿ ಇಟ್ಟು ಆದ ನಂತರ ನಾವು ತಿಳಿಸಿಕೊಡುವಂತಹ ಈ ಪುಟ್ಟ ಮಂತ್ರವನ್ನು ಆ ಬೇವಿನ ಮರದ ಬುಡದಲ್ಲಿ ನಿಂತು ಹೇಳಬೇಕು. ಬೇವಿನ ಮರದ ಬುಡದಲ್ಲಿ ಸುತ್ತ ಅರಿಶಿಣವನ್ನು ಹಾಕಬೇಕು. ಅದಾದ ಮೇಲೆ ಒಂದು ಗಂಧದ ಕಡ್ಡಿಯನ್ನು ಹಚ್ಚಿಕೊಂಡು ಭಕ್ತಿಯಿಂದ ಬೇಡುತ್ತಾ ಓಂ ರೀಂ ಕ್ಲೀಂ ದುಷ್ಟಶಕ್ತಿ ನಾಶನಂ ಕುರುಕುರು ಸ್ವಾಹ ಅಂತ ಹೇಳಿ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಸಮಸ್ಯೆಗಳಾಗ್ತಾ ಇದ್ದರೆ ನಾಶನಂ ಕುರುಕುರು ಸ್ವಾಹ ಅಂತ ತೊಂದರೆನ ಹೇಳಿಕೊಂಡು ನೀವು ಈ ರೀತಿ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮಗಿರ್ತಕ್ಕಂತಹ ಸಮಸ್ಯೆಗಳೆಲ್ಲವೂ ಪರಿಹಾರ ಆಗುತ್ತೆ. ಬೇವಿನ ಮರದಲ್ಲಿನ ಬುಡದಲ್ಲಿ ಅಂತಹ ಪವಿತ್ರವಾದಂತಹ ಶಕ್ತಿ ಇರುತ್ತದೆ. ಯಾವುದೇ ಒಂದನ್ನು ನೀವು ಭಕ್ತಿಯಿಂದ ಬೇಡಿಕೊಂಡರೆ ಖಂಡಿತವಾಗಿಯೂ ಅದು ಯಶಸ್ವಿಯಾಗಿ ನೆರವೇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅದು ಸಕ್ಸಸ್ಫುಲ್ ಆಗಿಯೇ ಆಗುತ್ತೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಒಂದು ದಿನದಲ್ಲೇ ತಿಳಿಸ್ತಾರೆ. ನಾಳೆ ಮತ್ತೊಂದು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.